ಹಾಕೊಂಡು ಮೂರು ಪ್ರದಕ್ಷಿಣೆ ಬಂದರೆ ಸರ್, ಇವತ್ತು ಮೈ ಜುಮ್ಮನ್ನತ್ತೆ ನನಗೆ. ಕಿವಿ ಕೊಟ್ಕೊಂಡು ಕೇಳ್ತಾ ಇದ್ರೆ ತಿನ್ನೋ ಸೌಂಡ್ ಬರ್ತಾಯಿತ್ತು.
ಕುಂದೂರು ಇದು ಸಪ್ತಮಾತೃಕೆಯರು ನೆಲೆಸಿರುವ ಊರು. ಈ ಊರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿದೆ. ಈ ದೇವಾಲಯವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಇದು ಸಾವಿರಾರು ಭಕ್ತರ ನಂಬಿಕೆ, ಭಕ್ತಿ ಮತ್ತು ಆಶಯದ ಸಂಕೇತವಾಗಿದೆ. ಪರ್ವತದ ತಪ್ಪಲಿನಲ್ಲಿ ನೆಲೆಗೊಂಡಿರುವ ಈ ದೇವಾಲಯದ ಸುತ್ತಲೂ ಪ್ರಕೃತಿಯ ಅದ್ಭುತ ಸೌಂದರ್ಯ ಇದೆ. ಬೆಳಗಿನ ಜಾವದ ಗಾಳಿ, ದೇವಿಯ ಗರ್ಭಗುಡಿಯಲ್ಲಿನ ನಾದ, ಧೂಪದ ಪರಿಮಳ ಇವೆಲ್ಲವೂ ಮನಸ್ಸಿಗೆ ಆನಂದ ನೀಡುತ್ತದೆ. ಪ್ರತಿ ವರ್ಷವೂ ನಡೆಯುವ ಕುಂದೂರಮ್ಮನ ಜಾತ್ರೆ ಈ ಊರಿನ ದೊಡ್ಡ ಸಂಭ್ರಮಗಳಲ್ಲಿ ಒಂದು. ಭಜನೆ, ಪೂಜೆ, ಆರತಿ, ಅಲಂಕಾರ ಎಲ್ಲವೂ ಭಕ್ತಿ ಮತ್ತು ಸಂಸ್ಕೃತಿಯ ಸೌಂದರ್ಯವನ್ನು ತೋರಿಸುತ್ತವೆ. ಬನ್ನಿ, ಈ ದೇವಾಲಯದ ಮಹಿಮೆ ಮತ್ತು ಅದ್ಭುತ ಇತಿಹಾಸವನ್ನು ತಿಳಿಯೋಣ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್.
ಆ ಪುರಾಣದ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಇದು ಕುಂದೂರಮ್ಮ ಅಂತ ದೇವಸ್ಥಾನ. ಈ ಕುಂದೂರಮ್ಮ ದೇವಸ್ಥಾನ ಊರು ಒಂದು ಹೆಚ್ಚು ಕಮ್ಮಿ 400 ವರ್ಷ ಆಗಿದೆ ಹಳೇದು ಇದ್ದದ್ದು. ಈ ಹಳೇದಾಗಿದಾಗ ಶಿಥಿಲಗೊಂಡಿತ್ತು. ಶಿಥಿಲಗೊಂಡಾಗ ಈ ಭಕ್ತಾದಿಗಳೆಲ್ಲ ಸೇರಿ ಈಗ 2012ರಲ್ಲಿ ಹೊಸದಾಗಿ ಈ ಫ್ರಂಟ್ ದೇವಸ್ಥಾನ ಮಾಡಿದ್ರು.
ಹ್ಞೂ ಹ್ಞೂ
ಅದು ದೇಶೇಶ್ವರ ಮಲ್ಲಿಕಾರ್ಜುನ ಅಂದ್ಬಿಟ್ಟು ಈ ಕುಂದೂರು ಬೆಟ್ಟದ ಅರ್ಧ ಭಾಗದಲ್ಲಿರೋದ್ರಿಂದ ಅರೆ ಮಲ್ಲಿಕಾರ್ಜುನ, ಅರೆ ಮಲ್ಲಿಕಾರ್ಜುನ ಅಂತ ಕರೀತಾರೆ.
ಹ್ಞೂ ಹ್ಞೂ
ಇಲ್ಲಿಗೆ ಸಿದ್ದಪ್ಪಾಜಿ ದೇವ ದರೆ ದೊಡ್ಡವರು ಸಿದ್ದಪ್ಪಾಜಿಯವರು ಇಲ್ಲಿ ಗವಿಲಿದ್ದರು. ಗವಿಲಿದ್ದು ಹಿಂದೆ ಇದು ನಡೀತಾ ಇತ್ತು.
ಹ್ಞೂ
ಈ ಕುಂದೂರಮ್ಮನವರು ಸಪ್ತಮಾತೃಕೆಯರು. ಇವರು 7 ಜನ ಅಕ್ಕ ತಂಗಿಯರು. ಮೂಲ ಹೆಸರು ವೈಷ್ಣವಿ, ಇಂದ್ರಾಣಿ, ವಾರ ಇಂದ್ರಾಣಿ, ಮಹೇಶ್ವರಿ, ವಾರಾಹಿ, ಕೌಮಾರಿ, ಚಾಮುಂಡೇಶ್ವರಿ, ಬ್ರಾಹ್ಮಣ. ಇಷ್ಟು 7 ಜನ ಅಕ್ಕ ತಂಗಿಯರು. ಇವ್ರು 7 ಅಕ್ಕ ಹೇಳಿದ್ನಲ್ಲ, ನೈವೇದ್ಯ ಆಯ್ತಿತ್ತು ಅಂತ. ಆ ಟೈಮಲ್ಲಿ ಏನಾಯಿತು, ಅರ್ಚಕರು ಹಿಂದೆ ಇದ್ದವರು ನಮ್ಮ 3-4 ತಲೆಮಾರಿನವರು ಬೆಳ್ಳಿ ತಟ್ಟೆನ ಮಾಡಿಬಿಟ್ಟು ದೇವಸ್ಥಾನದಿಂದ ಹೊರಟೋಗಿದ್ದಾರೆ. ಆ ಬಾಗಿಲು ತೆಗಿಯೋಂಗಿಲ್ಲ ಅವರು. ಅವ್ರು ಬೆಳ್ಳಿ ಬಟ್ಟೆ ಮರ್ತ್ಕೊಬಿಟ್ನಲ್ಲ ಅಂತ ಅಷ್ಟು ದೂರದಲ್ಲಿ ಹೋಗ್ಬಿಟ್ಟು ಗ್ಯಾಪ್ಸ್ಕೊಬಿಟ್ರು. ಈ ಥರ ಬೆಳ್ಳಿ ತಟ್ಟೆ ಮರ್ತ್ಬಿಟ್ಟು ನೀವು ಬರ್ತೀನಿ, ಬಾಗಿಲು ತಗೊಂಡು ಎತ್ಕೊ ಬರ್ತೀನಿ ಅಂತ ಬಂದಾಗ ಇಲ್ಲಿ 7 ಜನ ಅಕ್ಕ ತಂಗಿರು ಉಯ್ಯಾಲೆ ಆಡ್ತಿದ್ರು
ಇದೇ ಜಾಗದಲ್ಲಿ
ದೇವಸ್ಥಾನದೊಳಗೆ. ಈ ಹಳೆ ದೇವಸ್ಥಾನ ಇತ್ತಲ್ಲ ಅಲ್ಲೇ.
ಹಾಂ ಹಾಂ.
ಆವಾಗ ಬಾಗಿಲು ತೆಗೆದಾಗ, ಬಾಗಿಲ ಹತ್ರ ಬಂದಾಗ ತಾಯಿ ಹೇಳಿದಂತೆ, ಯಾಕಪ್ಪ ಬಂದೆ ಬಾಲಕ ಅಂತ ಕೇಳಿದಂತೆ. ಹಿಂಗೆ ಹಿಂಗೆ ಮಾಡ್ತಾರೆ, ನನ್ನ ಇದಕ್ಕಿಂತ ನಿನಗೆ ನಿನ್ನ ಬೆಳ್ಳಿ ತಟ್ಟೆನೇ ಹೆಚ್ಚಾಗೋಯ್ತಾ ಅಂದ್ಬಿಟ್ಟು, ಹೋಗೋ ನೀ ಎಲ್ಲಿ ಗ್ಯಾಪ್ಸ್ಕತ್ತಿ ಅಲ್ಲಿ ನಿನ್ನ ಬೆಳ್ಳಿ ತಟ್ಟೆ ಬಿದ್ದಿರುತ್ತೆ, ನನ್ನ ಇದ್ದ ಅಂತ ನೀ ಏನಾರ ಹೇಳಿದ್ರೆ ನಿನ್ನ ತಲೆ ಸಹಸ್ರೊಳಗೆ ನಿನ್ನಂಶ ನಿರಂಶ ಆಗುತ್ತೆ ಅಂತ ಶಾಪ ಕೊಟ್ಬಿಟ್ರು. ನೀನೇನಿಲ್ಲ ಅಂದರೆ ನಿನಗೆ ಮೈಸೂರು ಮಹಾರಾಜರ ಕಡೆಯಿಂದ ದೇವಸ್ಥಾನಕ್ಕೆ ಕೊಡುಗೆ ಬಿಡಿಸ್ತೀನಿ ಹೋಗು ಅಂತ ಹೇಳಿದ್ರು.
ಅದಾದ ಮೇಲೆ ಏನಾಯಿತು, ಇವರು ಹೋದರು. ಅಲ್ಲಿ ಬೆಳ್ಳಿ ತಟ್ಟೆ ಹೊಲ ಅಂತ ಇನ್ನೂ ಇದೆ. ಆ ಜಮೀನು ಹತ್ರ ಗ್ಯಾಪ್ಸ್ಕೊಂಡಿದ್ದಾರೆ. ಅಲ್ಲಿ ಬೆಳ್ಳಿ ತಟ್ಟೆ ಬಂದು ಬಿದ್ದಿತ್ತು. ಅಲ್ಲೊಂದು ಬೇವಿನ ಮರ ಇದೆ, ಅಲ್ಲಿ ತಾಯಿ ಇದರಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಫೋಟೋ ಸಿಕ್ತು. ಸಿಕ್ಕಾದ ಮೇಲೆ ಅದನ್ನು ಹೋದರು. ಹೋಗ್ಬಿಟ್ಟು ಅಷ್ಟೊತ್ತಿಗೆ ಮಹಾರಾಜರಿಗೆ ಇದಾಗಿ ಇಲ್ಲಿ ಮೇಲ್ಗಡೆ ಬೆಟ್ಟಕ್ಕೆ ಏನು ಅಂತ ಕೇಳಿದಾಗ ಹಿಂಗೆ ದೇಶೇಶ್ವರ ಮಲ್ಲಿಕಾರ್ಜುನ ಅಂದಾಗ ಅಲ್ಲಿಗೆ ಸೇರಿಸಿ ಎಲ್ಲ ದೇವಸ್ಥಾನನೂ ಸೇರಿಸಿ 265 ಎಕರೆ ಕೊಡುಗೆ ಇನಾಮ್ ಕೊಟ್ಟರು.
ಓಕೆ.
ಆ ಇನಾಮ್ ಕೊಟ್ಟದ್ದು ಇನಾಮು ದೇವ್ರಿಗೆ ಕೊಟ್ಟರು. ಈ ಅರ್ಚಕರಿದ್ರಲ್ಲ, ಈ ಹೇಳಿದ್ರಲ್ಲ, ಇವರು ಹಿಂದೆ ಜಡೆ ಬಿಡ್ತಿದ್ರು. ಈಗ ಯಾರು ಜಡೆ ಬಿಡಲ್ಲ, ನಾವು ಜಡೆ ಬಿಡ್ತಿದ್ರಲ್ಲ, ಅವರು ತಲೆ ಕೆರೀತಿದ್ದಾಗ ಅವ್ರ ಹೆಂಗಸರು ಏನು ಹಿಡಿತಿದ್ದಾಗ ನಕ್ಬಿಟ್ರಂತೆ. ನಕ್ಬಿಟ್ಟಾಗ ಯಾಕೆ ನಕ್ಕಿದೆ ಏನು ಅಂತ ಕೇಳಿದಾಗ, ಹೇಳ್ಬಾರ್ದು, ಹೇಳಿದ್ರೆ ನೀನು ಮುಂಡಿ ಆಗೋಯ್ತೀಯ, ನಾನು ವಿಧವೆ ಆಗೋಯ್ತೀಯ, ನಾನು ಹೇಳಲ್ಲ ಅಂತ ಹೇಳೋದು. ಏನಾದ್ರು ಅಂತ ಹಠ, ಹೆಂಗೆ ಗಂಡ ಹೆಂಡ್ತಿ ಹಠ ಹಿಡಿದ್ರಲ್ಲ, ಆವಾಗ ಬಾಯ್ಬಿಟ್ರು. ಅಲ್ಲೇ ತಲೆ ಶಾಸ್ತ್ರವಾಗಿ ಅವ್ರ ವಂಶ ನಿರ್ವಂಶ ಆಗೋಯ್ತು. ಅವ್ರು ಇದ್ದ ಒಬ್ಬ ಮಗನಿಗೆ ಒಬ್ಬಳೇ ಹೆಣ್ಮಗ ಇದ್ದದ್ದು. ಆ ಹೆಣ್ಮಕ್ಳ ಮಕ್ಕಳು ನಾವು.
ಓ ಓಕೆ, ಅದೇ ಫ್ಯಾಮಿಲಿ ನೀವು ಹಾಗಾದರೆ.
ಆ ಹೆಣ್ಮಕ್ಳು ಅದೇ ಫ್ಯಾಮಿಲಿ ಹೆಣ್ಣು ಮಕ್ಕಳ ಅಳಿನ ಕೊಟ್ಟಿದ್ರೆ ಅವರ ಮೊಮ್ಮಗನ ಮಕ್ಕಳು ನಾವೆಲ್ಲ.
Okay okay.
ನಾವು ಇದು ಅಷ್ಟು ಮಾಡಿ ಅಲ್ಲಿ ಈಗ ಏನಂದರೆ ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ ಅದು ದೇಶೇಶ್ವರ ಉದ್ಭವ ಮೂರ್ತಿ, ಮಲ್ಲಿಕಾರ್ಜುನ ಸ್ವಾಮಿ ಪ್ರತಿಷ್ಠಾಪನಾ ಮೂರ್ತಿ. ಅಲ್ಲಿ ಸೋಮವಾರ ಶುಕ್ರವಾರ ಪೂಜೆ ಆಗುತ್ತೆ. ಅಲ್ಲಿಗೆ ಒಂದು ಹಂತದ ವ್ಯವಸ್ಥೆ ಇಲ್ಲ. ಸ್ವಲ್ಪ ಹಿಂದೆ ಇತ್ತು, ಸ್ವಲ್ಪ ಈಗೆಲ್ಲ ಇದು ರಿಸರ್ವ್ ಫಾರೆಸ್ಟ್ ಆಗ್ಬಿಡ್ತು. ರಿಸರ್ವ್ ಫಾರೆಸ್ಟ್ ಆದಮೇಲೆ ಅಲ್ಲಿ ಏನು ಮಾಡೋಕ್ಕೆ ಅವಕಾಶ ಕೊಡ್ತಾಯಿಲ್ಲ ಅವ್ರು. ರೋಡ್ ಮಾಡೋಕ್ಕೂ ಅವಕಾಶ ಕೊಡ್ತಾಯಿಲ್ಲ, ಏನಕ್ಕೂ ಅವಕಾಶ ಕೊಡ್ತಾಯಿಲ್ಲ.
ಹ್ಞೂ
ಪರ್ಮಿಷನ್ ತಗೊಳ್ಳಿ ಅಂತಾರೆ, ಪರ್ಮಿಷನ್ ತಗೊಳ್ಳೋಕೆ ನಮ್ಮ ಕೈಲಿ ಶಕ್ತಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ದೇವ್ರ ಕೊಡುಗೆ 265 ಎಕರೆ ಇಲ್ಲಿರೋದೇ ದೇವ್ರ ಕೊಡುಗೆ ಎಲ್ಲ.
Okay okay.
ಅದು ಈಗ ಎಲ್ಲ ಆಗಿ ಈಗ ದೇವ್ರ ಹೆಸರಿಗೆ ಒಂದೊಂದಾಗಿ ಕಟ್ಟೆ ಮಾಡ್ತಾಯಿದ್ದಾರೆ.
ಓಕೆ.
ಇಷ್ಟು ನಡೆದು ದೇವ್ರ ಬೆಟ್ಟದ ಒಂದು ವಿಶೇಷ ತುಂಬ ಇದೆ. ಪಕ್ಕದಲ್ಲಿ ಮಠ, ರಸಾಸಿದ್ದೇಶ್ವರ ಮಠ.
ಹ್ಞೂ ಹ್ಞೂ
ಅಲ್ಲಿ ಸುಮಾರು ಕಾಲ ಸ್ವಾಮೀಜಿಗಳು ಭಾರಿ ತಪಸ್ವಿಗಳಿದ್ದವರು. ತಪಸ್ವಿಗಳಂದ್ರೆ ಎಲ್ಲೇ ನ್ಯಾಯ ನಡೀದೆ, ಎಲ್ಲೇ ಇತ್ಯರ್ಥ ಹೋಗದೆ ಹೋದ ಕೇಸು ಆ ಜಾಗದಲ್ಲಿ ಇತ್ಯರ್ಥ ಆಗೋಯ್ತದೆ. ಆಮೇಲೆ ನಮ್ಮ ಗ್ರಾಮಕ್ಕೆ ಮಳೆ ಇಲ್ಲ ಅಂದರೆ ಈ ದೇವಸ್ಥಾನ ಈ ಬೆಟ್ಟದ ಸುತ್ತ ಪ್ರದಕ್ಷಿಣೆ ಅಭಿಷೇಕ ಮಾಡಿಬಿಟ್ರೆ ಬಂದು ಇಳಿಯೋದು ಮಳೆ ಆಗುತ್ತೆ.
ಹ್ಞೂ. ಓ,
ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ನಾವು, ಆದರೆ ಮಳೆಗಾಲ ಇಲ್ಲ ಅಂದಾಗ ಮಾಡ್ತಿದ್ರು.
ಆ ಪದ್ಧತಿ ಈಗಲೂ ಇದೆಯಾ?
ಈಗಲೂ ಇದೆ, ಈಗಲೂ ಇದೆ, ಈಗಲೂ ನಡೀತದೆ.
ಹ್ಞೂ ಹ್ಞೂ.
ಈಗಲೂ ನಡೆದಾಗ ಈಗಲೂ ಅದು ಇದಾಯ್ತದೆ, ಮಳೆ ಆಗುತ್ತೆ.
ಮಳೆ ಆಗ್ತಾಯಿದೆ.
ಅಲ್ಲಿ ಹಿಂದೆ ಮಠ ಇತ್ತು, ಮಠ ಎಲ್ಲ ಚಿಕ್ಕದಾಗಿತ್ತು.
ಹ್ಞೂ
ಈಗೆಲ್ಲ ಸ್ವಾಮೀಜಿಗಳು ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ ಮಾಡಿ ಅಲ್ಲೂ ಛತ್ರ ಇದೆಲ್ಲ ಮಾಡಿ ಅಲ್ಲೂ ಜನಕ್ಕೆ ಊಟ ಉಪಚಾರ ಅದು ನಡೀತದೆ, ಪ್ರಸಾದ ವಿನಿಯೋಗ ನಡೀತದೆ.
ಹ್ಞೂ. ಓಕೆ. ಸ್ವಾಮೀಜಿಗಳ ಹೆಸರು?
ಈಗ ಆಲ್ರೆಡಿ ಇರೋರು ನಂಜುಂಡ ಸ್ವಾಮಿಗಳು. ಅದು ಹಿಂದೆ ಇಲ್ಲವ್ರು ಗೊತ್ತಿಲ್ಲ ನನಗೆ. ಮಹಾಂತಪ್ಪ ಬುದ್ಧಿಯವರು ಅಂತ ಇದ್ದರು ಒಬ್ಬರು. ಅವರು ಸರ್ವಶ್ರೇಷ್ಠರು. ಶಿವಕುಮಾರ ಸ್ವಾಮಿಗಳೇ ಅವ್ರ ಕೈ ಮುಗಿದ್ಬಿಟ್ಟಿದ್ದಾರೆ. ನಾವು ತುಮಕೂರು ಯಾಕೆಂದರೆ ಯಪ್ಪ ಆ ಸ್ವಾಮೀಜಿ ಒಂದು ಚಪ್ಪಲ್ ಹಾಕ್ಕೊಡಲ್ಲ, ಒಂದು ಇದ್ರ ಕಾಲ್ನಡಿಗೆಲ್ಲಿ ಹೋಗೋದು.
ಹಾಂ ಹಾಂ.
ಅವ್ರು ಏನು ಉತ್ತರ ಕೊಡ್ತಾರೆ ಇದು ಮಾಡ್ತಾರೆ ಅದೇ ಆಯ್ತಿದ್ದು. ನಾವು ನಮ್ಮ ಕಣ್ಣಾರ ನೋಡಿರೋರು ಸ್ವಾಮೀಜಿ ಅವರು. ಅವರಿಂದ ಈ ಮಠ ಇಂಪ್ರೂವ್ಮೆಂಟ್ ಆಗಿ ಈಗಿರೋರು ನಂಜುಂಡ ಸ್ವಾಮಿಗಳು. ಈಗ ಇನ್ನೊಬ್ಬರು ಕಿರಿಯವರು ಪಟ್ಟಾಗಿದ್ದಾರೆ. ಅವ್ರ ಹೆಸರು ನನಗೆ ಶ್ರೀಗಳು ಅಂತ ಗೊತ್ತಷ್ಟೇ ಅವ್ರ ಹೆಸರು.
ಹ್ಞೂ.
ಹಿಂದ್ಗಡೆ ಒಂದೇ ಇದ್ದದ್ದು ದೇವಸ್ಥಾನ. ಇದ್ರ ಕತೆ ಬೇರೆ ಇದೆ.
ಓಕೆ.
ಇದೇನಂದರೆ ಇದು ವರ್ಷಕ್ಕೆ ಈ ಹಾಸನಾಂಬ ದೇವಸ್ಥಾನ ಬಾಗಿಲು ತೆಗಿತಾರಲ್ಲ, ಆ ಟೈಪ್ ತೆಗಿತಾ ಇದ್ದದ್ದು ಹಿಂದೆ.
ಹಾಂ.
ಅಂದರೆ 1900, 1900, 2010ರೊಳಗೆ ಆ ರೀತಿ ಬಾಗಿಲು ತೆಗಿತಾ ಇದ್ದದ್ದು. ಅಂದರೆ ವರ್ಷಕ್ಕೆ 5 ದಿನ ಮಾತ್ರ ಪೂಜೆ.
ಹ್ಞೂ
ಅಲ್ಲಿ ಸ್ವಾತಿ ಮಳೆ ಒಳಗೆ ಹೆಬ್ರೆ ಎತ್ತಬೇಕು. ಸ್ವಾತಿ ಮಳೆಗೆ ದೇವರು ಮುನ್ಸ್ಕೊ ಹೋಗಳೆ ಅಂದ್ಬಿಟ್ಟು ದೇವರ ಮುನ್ಸ್ಕೊಂಡು ಬಾತ್ನಳ್ಳಿ ಇದರಲ್ಲಿ ಒಂದು ದೇವಸ್ಥಾನ ಇದೆ.
ಹ್ಞೂ
ಅಲ್ಲಿಂದ ಮುನ್ಸ್ಕಿಳಿಸ್ಕೊಂಡು ಇಲ್ಲಿಗೆ ಕರ್ಕೊಂಬರ್ಬೇಕು ನೈಟು.
ಹ್ಞೂ
ಕರ್ಕೊಬಂದಮೇಲೆ ಇಲ್ಲೇನಾಗಿದೆ, ಪೂಜೆ ಎಲ್ಲ ಮಾಡಿ ಅದೇ ಫಸ್ಟ್ ಪ್ರಾರಂಭ ಪೂಜೆ.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟು ಒಂದು ಮಂಗಳವಾರ ಹಿಂದೆ ತಮಿಳುಗಳ ಮಡೆ ಅಂತ, ಅರ್ಚಕರ ಮಡೆ ಅಂದ್ಬಿಟ್ಟು ನಡೀತಾ ಇತ್ತು. ಆ ಮಡೆ ಮಾಡಿ ಮಧ್ಯರಾತ್ರಿ ಮಡೆ ಹಾಕ್ಬಿಡ್ತಾರೆ.
ಹ್ಞೂ
ಮಧ್ಯರಾತ್ರಿ ಮಡೆ ಹಾಕ್ಬಿಟ್ಟು ಆ ತಾಯಿಗೆ ಹಿಂದೆ ಇದ್ದಂಥ ದೇವಾಲಯಕ್ಕೆ ಹಾಕಿ ಮಡೆ ಹಾಕ್ಬಿಟ್ಟು 101 ಎಡೆ ಮಾಡಿಬಿಟ್ಟು ಬಾಗ್ಲು ಹಾಕ್ಬಿಟ್ಟು ನಾವು ಹೋಯ್ತಾ ಇದ್ದೋ. ಈ ರೀತಿಯಾಗಿ ಊರಿಂದ ಇವರು ಸಾಹಿತಿ ಒಬ್ರು ಇದ್ದಾರೆ,
ಹ್ಞೂ
ಅವರು ಕನ್ನೆ ಕಿಡಿ ತಗೊಂಬರ್ತಾರೆ ನೈಟ್.
ಹ್ಞೂ ಹ್ಞೂ
ಅವತ್ತೇ ನೈಟ್ ಕನ್ನೆ ಕಿಡಿ ತಂದು ಇಲ್ಲಿ ಪೂಜೆ ಮಾಡಿ ಅವರು ಹೋಗ್ತಾರೆ. ನಾವೇ ಪೂಜೆ ಮಾಡೋರು, ಅವರು ತಗೊಂಬರ್ತಾರೆ. ಅವ್ರಿಗೆ ಹೆಬ್ಬೆ ಸಮೇತ ಬಂದವ್ರಿಗೆ ಇದು ಮಾಡಿ ಕಳಿಸ್ತೀವಿ.
ಹ್ಞೂ ಹ್ಞೂ
ಅದಾದ ನೆಕ್ಸ್ಟ್ ಮಂಗಳವಾರ ದೊಡ್ಡ ಜಾತ್ರೆ, ಕುಂದೂರಮ್ಮನವರ ದೊಡ್ಡ ಜಾತ್ರೆ.
ಹ್ಞೂ
ಈ ಜಾತ್ರೆ ನವಂಬರ್ ಕಾರ್ತಿಕ್ ಮಾಸದಲ್ಲಿ ಅದು ಸ್ವಲ್ಪ ಹಿಂದೆ ಮುಂದೆ ಬೀಳುತ್ತೆ, ಮಳೆ ಲೆಕ್ಕ ನಮ್ಮ ದೇವಸ್ಥಾನದ ಪೂಜೆಯಲ್ಲಿ.
ಹ್ಞೂ ಹ್ಞೂ
ಅವಾಗ ಕಾರ್ತಿಕ್ ಮಾಸದಲ್ಲಿ ಜಾತ್ರೆ ಆಯಿತು ಅಂದರೆ ಆ ಜಾತ್ರೆಗೆ ಸುಮಾರು ಈ ಕಡೆ ತಮಿಳ್ನಾಡು ಇಗ್ಗಲೂರು ತಾಳ್ವಾಡಿಯಿಂದ ಹಿಡಿದು ತುಮಕೂರು ಸಿರಾದವರೆಗೂ ಇದ್ದಾರೆ ದೇವರೊಬ್ಬರು.
ಹ್ಞೂ. ಓ ಓಕೆ.
ಈ ಕಡೆ ಗುಂಡ್ಲುಪೇಟೆಯಿಂದ ಹಿಡಿದು ಈ ಕಡೆ ದೊಡ್ಡಬಳ್ಳಾಪುರದವರೆಗೂ ಇದ್ದಾರೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಭಕ್ತಾದಿಗಳ ಬಂದು ಇಲ್ಲಿ ಜಾತ್ರೆ ಸೇರ್ಕೊಂಡು ಮಡೆ ಅಂತ ಮಾಡ್ತಾರೆ, ಮಡೆ ಒಯ್ತಾರೆ.
ಹ್ಞೂ
ಅಂದರೆ ಸಿಹಿ ಪೊಂಗಲ್ ಮಾಡಿ ದೇವ್ರಿಗೆ ಇದು ಮಾಡೋದು. ಇಲ್ಲಿ ಮಾಡ್ಕೊಂಡು ಸಿಹಿ ಪೊಂಗಲ್ ಇದು ಮಾಡ್ಕೊಂಡು ಹೋಗ್ತಾರೆ. ಆವತ್ತಿನ ದಿವಸ ಇಲ್ಲಿ ಮಂಗಳವಾರ ನೈಟು ಗ್ರಾಮದಿಂದ ಹೆಬ್ರೆ ಕನ್ನೆಕೇಡಿ ಜೊತೆ ಇದು ಪಲ್ಲಕ್ಕಿ ಉತ್ಸವ ಮಾಡ್ಕೊಂಡು ಬಂದು ನೈಟು ಇಲ್ಲಿ ಬೆಳಗಿನ ಜಾವ ಇದು ನಡೀತದೆ, ಪೂಜೆ ನಡೀತದೆ, ಮಂಟಪೋತ್ಸವ ನಡೀತದೆ. ತದನಂತರ ಇದು ಬುಧವಾರ ಬೆಳಿಗ್ಗೆ ಊರಿಗೆ ಹೋಗೋದು, ಗ್ರಾಮಕ್ಕೆ ಹೋಯ್ತದೆ.
ಹ್ಞೂ
ಈ ಸಿರಿಮಳ್ಳಿ ಗ್ರಾಮದಿಂದ ನಮ್ಮ ಕುಂದೂರು ಗ್ರಾಮಕ್ಕೆ ಹೋಗಿ ಅಲ್ಲಿ ಕುಂದೂರು ಗ್ರಾಮದಲ್ಲಿ ಪೂರ್ಣ ಗ್ರಾಮೋತ್ಸವ ಆಯ್ತು.
ಹ್ಞೂ ಹ್ಞೂ
ಆದರೆ ಇಲ್ಲಿ ಅದು ಬೆಳಗ್ಗೆ ಮಂಗಳವಾರ ಪುನಃ ಜಾತ್ರೆ, ಬುಧವಾರ ಇಲ್ಲೇ ಜಾತ್ರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಒಂದು ಮಂಗಳವಾರ ನಡೀತದೆ ಜಾತ್ರೆ, ಹಿಂದೆ ನಡೀತಿದ್ದು. ಅದರ ಆಮೇಲೆ ಇನ್ನೊಂದು ದೇವರಟ್ಟಿ ಕೂಚಿ ಅಂತ ನಡೀತದೆ. ಆ ದೇವರಟ್ಟಿ ಕೂಚಿದು ಅದು ಅಷ್ಟೇ, ಅವತ್ತು ಸ್ವಲ್ಪ ಜನ ಬರ್ತಾರೆ, ಮಾಡಿಸ್ಕೊಂಡು ಹೋಗ್ತಾರೆ. ಬರದೆ ಹೋದವರು ತಪ್ಪಿಸ್ಕೊಳ್ತಿರ್ಲಿಲ್ಲ ಅವಾಗ ಯಾರೂ. 5 ವಾರದಲ್ಲಿ ದೇವರ ಹೋಗ್ಕೊಂಡವರು ಕಂಟಿನ್ಯೂ ಬಂದ್ಬಿಡ್ತಾಯಿದ್ರು, ಯಾರು ತಪ್ಪಿಸ್ಕೊತಿರ್ಲಿಲ್ಲ ಒಬ್ಬರು. ಲಾಸ್ಟ್ ಮಂಗಳವಾರ ಒಂದು ನಡೀತದೆ, ಕಡೆ ಮಂಗಳವಾರ ಅಂತ, ಕಡೆ ಕೂಚಿ ಅಂತ. ಆ ತಾಯಿಗೆ ಅದೇ ವಿಶೇಷ. ಅವತ್ತಿನ ದಿವಸ ಏನು ಮಾಡ್ತಾಯಿದ್ರು ಅಂದರೆ, ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಉದ್ನುಡೆ ಮನೆಯಲ್ಲಿ ಮಡೀಲಿ ಮಾಡ್ಕೊಂಡು ಬಂದು, ಎರಡೆರಡು ಮಕ್ಳಿಗೆ ಉದ್ನುಡೆ ಮಾಡ್ಕೊಂಡು ಬಂದು ಎರಪ್ಪ ಇವೆಲ್ಲ ಮಾಡಿ ದೇವ್ರ ನೈವೇದ್ಯ ಹಾಕ್ಬಿಟ್ಟು 101 ಎಡೆ ಮಾಡಿಬಿಟ್ಟು ಬಾಕ್ಲು ಹಾಕೊಂಡು 3 ಪ್ರದಕ್ಷಿಣೆ ಬಂದರೆ ಸರ್, ಇವತ್ತು ಮೈ ಜುಮ್ಮನ್ನತ್ತೆ ನನಗೆ. ಕಿವಿ ಕೊಟ್ಕೊಂಡು ಕೇಳ್ತಾ ಇದ್ರೆ ತಿನ್ನೋ ಸೌಂಡ್ ಬರ್ತಾಯಿತ್ತು ಒಳಗಡೆಯಿಂದ.
ದೇವಸ್ಥಾನದೊಳಗಿಂದ,
ಸರಿ ಬಂದು 3 ಬಲ್ಸಾಕ್ಬಿಟ್ಟು ತೃಪ್ತಿ ಆಯ್ತು ಅಮ್ಮನಿಗೆ ಅಂತ ಅಡ್ಡ ಬಿದ್ದುಬಿಟ್ಟು ಬಾಗಿಲು ತೆಗೆದ್ಬಿಟ್ಟು, ಒಬ್ಬರು ಇರ್ತಿರ್ಲಿಲ್ಲ, ಎಲ್ಲ ಹೊರಕ್ಕೆ ಹಾಕ್ಬಿಡೋರು ಬಂದವರ. ಒಳಗಡೆ ಒಬ್ಬ ತೆಗೆದ್ರೆ ನಾವು ಒಡೆ ಗುಡ್ಡಿ ಹಾಕಿರ್ತೀವಲ್ಲ, ಎಲ್ಲ ಚಿಂದಿ
ಓ
ಚಿಂದಿ. ಅವತ್ತು ಬಾಕ್ಲು ಹಾಕಿದ್ರೆ ಮತ್ತೆ ಇನ್ನೊಂದು ವರ್ಷಕ್ಕೆ ಬಾಗಿಲು ತೆಗಿತೀವಿ.
ಓ
ಆವಾಗ ಹಿಂದೆ ಏನು ಆ ಬಾಳೆ ಎಲೆ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಬರೋರಲ್ಲ, ಈ ಒಡೆ ನೈವೇದ್ಯ ಎತ್ಕೊಬಿಡೋರು, ಬಾಳೆ ಎಲೆ ಹೂವು ಎಲ್ಲ ಅಲ್ಲೇ ಬಿಟ್ಬಿಡೋರು. ಅದೇನು ಒಣಗ್ತಿರ್ಲಿಲ್ಲ ಶಿವರಾತ್ರಿವರೆಗೂ. ಶಿವರಾತ್ರಿ ಒಂದು ಪೂಜೆ ಆಯ್ತಿತ್ತು.
ಓಕೆ.
3 ತಿಂಗಳು ಏನು ಒಣಗ್ತಿರ್ಲಿಲ್ಲ, ದೀಪ ಉರಿತಿತ್ತು. ಈಗೇನಾಗೋಯ್ತು, ಹೊಸ್ದಾಗಿ ದೇವಸ್ಥಾನ ನಿರ್ಮಾಣ ಮಾಡೋದಲ್ಲ. ಆವಾಗ ಈಗ 2011ರಲ್ಲಿ ಒಂದು ಕಮಿಟಿ, ಭಕ್ತಾದಿಗಳೇ ಒಂದು ಕಮಿಟಿ ಮಾಡ್ಕೊಂಡು ಗ್ರಾಮಸ್ಥರ ಸಹಯೋಗದೊಂದಿಗೆ ಹೊಸ್ದಾಗಿ ದೇವಸ್ಥಾನ ಮಾಡಿದ್ರು.
ಓಕೆ.
2012ರಲ್ಲಿ ಮಾಡಿದ್ದು ಒಂದು ಓಪನ್ ಮಾಡಿದ್ರು ಆ ದೇವಸ್ಥಾನಕ್ಕೆ. ಹಳೆ ದೇವಸ್ಥಾನಕ್ಕೆ ಮೇಲೆ ಗೋಪುರ ಕಟ್ಟಿ, ಗೋಪುರ ಅಲ್ಲ, ಈ ಸಪ್ತಮಾತೃಕೆಗೆ ಕುಣಿಸಿ ಮಾಡಿದರು. ಓಪನ್ ಮಾಡಿದ್ರು. ಅದು 48 ದಿವಸ ತುಂಬಲಿಲ್ಲ ಸರ್, ಏನೋ ವೈಫಲ್ಯ ಆಗಿ ಬಿದ್ದೋಗ್ಬಿಡ್ತು.
ಓಕೆ.
ಯಾವುದು ನವರಂಗ ಗರ್ಭಗುಡಿ ಇತ್ತು, ಸುಖನಾಸಿ ಇತ್ತು, ನವರಂಗ ಬಿದ್ದೋಗ್ಬಿಡ್ತು. ನವರಂಗ ಬಿದ್ದೋದಾಗ ಏನಾಯಿತು, ಓ ಇದು ಫುಲ್ ಏನೋ ತಾಯಿ ಇದು ಇರಬೇಕು ಅಂದ್ಬಿಟ್ಟು ಏನು ಮಾಡಿದ್ರು, ಎಲ್ಲ ಪುನಃ ಸೇರ್ಕೊಂಡು ಈಗ ಹೊಸದಾಗಿ ದೇವಸ್ಥಾನ ಮಾಡಿದ್ರು.
ಓಕೆ.
ಸೊ ಇವಾಗ ಪ್ರತಿದಿನ ಓಪನ್ ಇರುತ್ತೆ?
ಹೇಳ್ತೀನಿ ಸರ್. ಹೊಸ್ದಾಗಿ ಓಪನ್ ಮಾಡಿದಾಗ ಏನಾಯಿತು, ನಾವು ಅರ್ಚಕರು ಏನು ಮಾಡಿದ್ವು, ನಾವು ಹಿಂದೆ ಏನು ಮಾಡ್ತಿದ್ದೋ ಅದನ್ನು ಮಾತ್ರ ಮಾಡ್ತೀವಪ್ಪ, ನಾವು ಬೇರೆ ಪದ್ಧತಿ ಬದಲಾಯಿಸಲ್ಲ ಅಂತ ಹೇಳಿದ್ರು. ಯಾಕೆ ಸ್ವಾಮಿ, ಇಲ್ಲ ನಾವು ಹೊಸ್ದಾಗಿ ದೇವಸ್ಥಾನ ಕಟ್ಟಿ ಇಷ್ಟೆಲ್ಲ ಕಟ್ ಮಾಡಿ ವಾರಕ್ಕೆ ವರ್ಷಕ್ಕೆ 5 ದಿವಸ ಪೂಜೆ ಮಾಡಿಸ್ಬೇಕೇನು ಸ್ವಾಮಿ, ಮಾಡಿ ಅಂತ ಕೇಳ್ಕೊಂಡ್ರು. ಅದು ಈ ಹಿಂದ್ಗಡೆ ಏನು ಮಾಡಿದ್ರು, ನಿಮಗೆ ವರ್ಷಕ್ಕೆ 5 ದಿವಸಕ್ಕೆ ಹಿಂದ್ಗಡೆ ಅದೊಂದು ಚಿಕ್ಕದಾಗಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಅದು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಈಗ ಏನು ಮಾಡೋದಿದ್ರು ಅದಕ್ಕೆ 5 ದಿವಸ. ಅದು ಮೃತ್ವಿಕೆಲೆ ಉತ್ತ ಇದ್ದದ್ದು, ಈ ಅಮ್ಮನವರು ಉತ್ತನೇ ಇದ್ದದ್ದು, ಈಗ ತೆಗೆದುಬಿಟ್ರಲ್ಲ ಇವರು ಶಿಲೆ ಮಾಡಿಬಿಟ್ರು, ಈಗ ಕೃಷ್ಣ ಶಿಲೆಯಲ್ಲಿ ಮಾಡಿಸ್ಬಿಟ್ರು ಅವರು. ಆ ಮೃತ್ವಿಕೆಲೆ ಅದನ್ನೊಂದು ಮಾಡಿಕೊಟ್ರು. ಅದಕ್ಕೆ ನಾವು ಈಗಲೂ ವರ್ಷದಲ್ಲಿ 5 ದಿವಸ ಪೂಜೆ ಅದು ಇದು ಮಾತ್ರ ಈಚೆಗೆ ಪ್ರತಿ ನಿತ್ಯನೂ ಪೂಜೆ ಬೆಳಗ್ಗೆ.
ಮಾಡ್ತಾರೆ.
ಇಲ್ಲಿ ವಿಶೇಷ ಮಂಗಳವಾರ, ಶುಕ್ರವಾರ, ಭಾನುವಾರ ಭಕ್ತಾದಿಗಳು ಬರೋದು.
ಇದು ಮಂಗಳವಾರ ಅನ್ನ ಸಂತರ್ಪಣೆ ಎಲ್ಲ ನಡೀತದೆ. ಶುಕ್ರವಾರ ಭಾನುವಾರ ಯಾರ ಪೂಜೆ ಇವರಿದ್ದರೆ ವಹಿಸ್ಕೊಂಡು ಅವ್ರಿಗೆ ಮಾಡಿಕೊಡ್ತಾರೆ. ಒಂದು ಬಡವರು ಬಗ್ಗರು ಮದುವೆ ಮಾಡ್ಕೊತಾರೆ. ಒಂದು ಇದಕ್ಕೆ ಈ ಅಮ್ಮನವ್ರಿಗೆ ಜಾತ್ರೆ ಆದಮೇಲೆ ವರ್ಧಂತಿ ಅಂತ ಮಾಡ್ತೀವಿ. ಅದು ಮಾಘ ಮಾಸದ ಪಂಚಮಿ ದಿನ ವರ್ಧಂತಿ ಮಾಡ್ತೀವಿ. ಅವತ್ತು ಈ ಅಮ್ಮನ ಪ್ರತಿಷ್ಠಾಪನೆ ಮಾಡಿದ್ವಲ್ಲ, ಆ ದಿನನ ವರ್ಧಂತಿ ಅಂತ ಮಾಡ್ಕೊಂಡು ಈಗ ಮಾಡ್ತಾಯಿದ್ದೀವಿ 11 ವರ್ಷದಿಂದ.
ಓಕೆ.
ಅದು ವರ್ಧಂತಿ ಮಾಡಿದ್ರೆ ಆಷಾಢ ಮಾಸದಲ್ಲಿ ಫುಲ್ ಆಷಾಢ ಮಾಸ ಮಂಗಳವಾರ ಶುಕ್ರವಾರ ಫುಲ್ ರಶ್. ಎಲ್ಲ ಒಬ್ಬೊಬ್ರು ವಹಿಸ್ಕೊಂಡು ಅನ್ನದಾನ ಮಾಡ್ತಾರೆ, ಪ್ರಸಾದ ವಿನಯ ಅನ್ನದಾನ ಎಲ್ಲ ಮಾಡ್ತಾರೆ ಈ ಅಮ್ಮನವ್ರಿಗೆ.
11 ದಿನನೂ
ಮಂಗಳವಾರ ಶುಕ್ರವಾರ.
ಹಾಂ ಹಾಂ.
ಆಷಾಢ ಮಾಸದಲ್ಲಿ ಎಷ್ಟು ಮಂಗಳವಾರ ಶುಕ್ರವಾರ ಬರುತ್ತೆ ಅಷ್ಟು ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ.
ಎಲ್ಲ ಹ್ಞೂ ಹ್ಞೂ
ಅದು ಮಾಡ್ತಾರೆ. ಇದು ಪೂಜೆ ಪ್ರತಿನಿತ್ಯ ಪೂಜೆ ನಡ್ಕೊಂಡು ಹೋಯ್ತದೆ. ಆಮೇಲೆ ಇಲ್ಲಿ ಯಾರು ನಾಮಕರಣ ಮಾಡಿ ದೇವಿಗೆ ಹರ್ಚ್ಕೊಂಡು ಅವ್ರಿಗೆ ಒಳ್ಳೇದಾಗಿರುತ್ತಲ್ಲ, ಅವರೆಲ್ಲ ಮಕ್ಕಳಾದವರು ತೊಟ್ಲು ಶಾಸ್ತ್ರ ಮಾಡೋದು, ನಾಮಕರಣ ಮಾಡೋದು, ಜನಕ್ಕೆ ಅನ್ನ ಹಾಕೋದು, ಇನ್ನು ಏನೇನು ಅವ್ರಿಗೆ ಇದಾಗಿರುತ್ತೆ ಅವ್ರು ಎನಿಸ್ಕೊಂಡು ಎಲ್ಲ ಪ್ರಸಾದ ವಿನಿಯೋಗ ಮಾಡ್ತಾರೆ. ಅದು ಇತ್ತೀಚೆಗೆ ಅದು ದಾಸೋಹ ಭವನ ಅಂದ್ಬಿಟ್ಟು ನಾವು ಪ್ರಾರಂಭ ಮಾಡಿದ್ವು. ನಮ್ಮ ಇದಕ್ಕೆ ಬಂದಾಗ ಕಮಿಟಿ ಇಲ್ಲ, ಆದರೂ ದಾಸೋಹ ಭವನ ಅಂತ ಮಾಡಿದ್ರು. ಭಕ್ತಾದಿಗಳು ತುಂಬ ಸಹಕಾರ ಮಾಡಿದ್ರು. ದಾಸೋಹ ಭವನ ಆಯಿತು. ಮೇಲೆ ಅವರೇ ಏನಂದ್ರು, ಸ್ವಾಮಿ ಬಡವರು ಬಗ್ರು ಇಲ್ಲಿ ಯಾಕೆ ಮದುವೆ ಮಾಡಬೇಕು, ಒಂದು ಕಲ್ಯಾಣ ಮಂಟಪ ಮಾಡಿಬಿಡಿ ಅಂದರು. ಆಯ್ತಪ್ಪ ನೋಡೋಣ ಅಂದ್ಬಿಟ್ಟು ಪ್ರಯತ್ನ ಪಟ್ಟು ಈಗ ಅದು ಸುಮಾರು ಬಂದ್ಬಿಟ್ಟಿದೆ.
ನಡೀತಾ ಇದೆ.
ಏನೋ 80% ಮುಗಿದಿದೆ. ಇನ್ನು ವೈರಿಂಗು, ಕಿಟಕಿಗಳು, ಇನ್ನೊಂದು ಸಾರಿ ಪೇಂಟ್ ಪೂರ್ತಿ ಹೊಡಿಸ್ಬಿಟ್ಟು ಓಪನ್ ಮಾಡಿಸ್ಬೇಕಷ್ಟೇ.
ಅದು ಕಲ್ಯಾಣ ಮಂಟಪ.
ಅದು ಕಲ್ಯಾಣ ಮಂಟಪ ಕೆಳಗಡೆ ದಾಸೋಹ ಭವನ. ಅದು ಇದು ಮಾತ್ರ ಏನು ಅಂದರೆ ಮಂಗಳವಾರ ಶುಕ್ರವಾರ ಸಣ್ಣದಾಗಿ ಮಾಡ್ಕೋರ್ಗಿದು, ಅದು ದೊಡ್ಡದಾಗಿ ಮಾಡ್ಕೋರು ಕೆಳಗಡೆ ಇದೆ. ಇದು ಈಗ ಹೊಸ್ದಾಗಿ ಅದು ಇದು ವಸತಿ ಗೃಹ ಮಾಡಬೇಕು ಅಂತ ಮಾಡಿದ್ರು. ಇದು ವಸತಿ ಗೃಹ ಶೌಚಾಲಯ ಇದು ಮಾಡಬೇಕು ಅಂತ ಇದು ಮಾಡಿದ್ರು. ಯಾಕಂದ್ರೆ ಇಲ್ಲಿ ಮಂಗಳವಾರಗಳು ಬಂದಾಗ ನಾವು ಇಲ್ಲಿ ಬೆಳಿಗ್ಗೆ ಮಂಗಳವಾರ ದಿವಸ ಬೆಳಿಗ್ಗೆ ಪೂಜೆ ಆಗುತ್ತಲ್ಲ, ನೈಟಿ ಆಲ್ಟ್ ಮಾಡ್ಕೋರು ಬರ್ತಾರೆ. ಹಿಂದೆ ಆಲ್ಟ್ ಆಯ್ತಿರಲಿಲ್ಲ ಸರ್ ಇಲ್ಲಿ. ಹಿಂದೆ ನಾವು ತಮ್ಮಡುಗಳು ಆಲ್ಟ್ ಆಯ್ತಿರಲಿಲ್ಲ, ಯಾರೂ ಆಲ್ಟ್ ಆಯ್ತಿರಲಿಲ್ಲ. ಅಷ್ಟು ಕಟ್ಟುನಿಟ್ಟು ಭಯ ಇತ್ತು, ಅಷ್ಟಿತ್ತು. ಇಷ್ಟಾಗಿ ಈ ದೇವಸ್ಥಾನ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಅಭಿವೃದ್ಧಿಗೊಳ್ತಾ ಇದೆ. ಭಕ್ತಾದಿಗಳು ಮಾತ್ರ ತನ್ನ ಸಹಾಯ ಮಾಡೋದ್ರಲ್ಲಿ ಎತ್ತದ ಕೈ. ಭಕ್ತಾದಿಗಳು ತುಂಬ ಇದ್ದಾರೆ. ಆಯಿತಾ, ಗ್ರಾಮದವರು ಈ ಮೂರು ಹಳ್ಳಿ, ಕುಂದೂರು, ತೆಂಕಳ್ಳಿ, ಸಿರಿಮಳ್ಳಿ, ಮೂರು ಗ್ರಾಮಕ್ಕೂ ಸೇರುತ್ತೆ. ಆಮೇಲೆ ಸುತ್ತ ಈ ಹಳ್ಳಿಗಳು ದಾಸನದೊಡ್ಡಿ, ಪಂಟಳ್ಳಿ, ಹೊಸದೊಡ್ಡಿ, ಕಂಚಗಳ್ಳಿ, ನಾರಾಯಣಪುರ, ಇವರು ಸುಧಾ ಇದಕ್ಕೆ ಸಪೋರ್ಟ್ ಉಂಟು ಸರ್. ಇಷ್ಟು ಅಭಿವೃದ್ಧಿ ಆಗಿದೆ.
Thank you so much sir.
ನಮ್ಮ ಚಾನಲನ್ನು ವೀಕ್ಷಿಸುತ್ತಿರುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ.